ನಡ್ದಾವ.
ಹೌದಿಪ್ಪ.
ಕೂಡಿರ್ತಕ್ಕಂಥ ಎಲ್ಲ ನನ್ನ ತಾಯಿ ಬಳಗಕ್ಕೂ,
ಕಾಲ ಚಾಚಿ ಕೂತವ್ರಿಗೂ,
ನನ್ನ ತಂದೆ ಬಳಗಕ್ಕೂ, ಅಣ್ಣ ತಮ್ಮರ ಬಳಗಕ್ಕಾದ್ರೂ ಸಹಿತ ಬೂದ್ಯಾಳ ಸಂಘದಿಂದ ಒಂದು ಕೊನೆಯ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ ಇರ್ಲಿ.
ಏನ್ ಹೇಳ್ದೈತಿ ಬಾಬಾ ಮಾತ? ಹೇಳಿ.
ಇಲ್ಲಿವರೆಗೂ ಎರಡೂ ಮಕ್ಕಳಿಗೆ ಯಾವ ನಮ್ಮ ಆಯರವಾಡಿ ಗ್ರಾಮದ ಹಿರಿಯರು, ತಾಯಿದೇರು, ಅಣ್ಣದೇರು, ಮೇಲಾಗಿ ತಂದಿ ಬಳಗ ಸಹಿತ ಬಹಳ ಒಂದು ಪ್ರೇಮತ್ವವನ್ನು ತೋರಿಸಿರಿ.
ಕೂಡಿ ನಾಗಪ್ಪನ ಜಾತ್ರೆಯನ್ನು ಮಾಡಿ ಭರ್ಜರಿ ನಮಗೆ ಊಟ ಹಾಕಿ
ಬಹಳ ವಿಜೃಂಭಣೆಯಿಂದ ಹೇಳಿ ಕೇಳಿ ಕಾರ್ಯಕ್ರಮ ನಮ್ಮ ಕಡೆಯಿಂದ ತಗೊಂಡು
ಹೌದು
ಆ 6:10 ಆಗ್ಯದ.
ಹೌದು.
ಇರ್ಲಿ,
ಎಲ್ಲರೂ ಅಟ್ಟೆ ಆಗಿದ್ರು ಗೌಡ್ರ, ಇದು ಬ್ಯಾಗ್ ವಜ್ಜಾಗಿದ್ರಿ ನಮಗ.
ಇಲ್ಲ ಆ ಬ್ಯಾಗೇ ಮೇನದ, ಬ್ಯಾಗೇ ಮೇನದ.
ಹೌದು ಹೌದು ಹೌದು.
ಯಾಕಪ್ಪ ಅಂತಂದ್ರ
ಯಾಕ್ರಿ ಗೌಡ್ರ?
ಆ ಕಮಿಟಿ ಹಿರಿಯರಂದ್ರ ಅವರು, ನಾವು 20 ವರ್ಷ ಐತ್ರಿ ಇಲ್ಲಿ ಹಾಡಿಕೆ ಹಚ್ಚಿದೆವು.
ಏನಂದಾರಿಪ್ಪ? ಹೌದು.
ಖರೆ ಇವತ್ತು ಕಾರ್ಯಕ್ರಮ ಬಹಳ ಪಸಂದ್ ಅನಿಸ್ಯದ, ಬಹಳ ಆನಂದದಿಂದ ಹಾಡಿಕೆ ಆಗ್ಯಾವ.
ಅನಿಸೈತ್ರಿ. ಹೌದು.
ಎರಡು ಮ್ಯಾಳ ಒಳ್ಳೆ ಚಂದ ಹಾಡಿರತ್ತ ಹೇಳ್ಯಾರ.
ಹೇಳ್ಯಾರ. ಹೌದು.
ಇರ್ಲಿ,
ಇನ್ನೊಂದು ಅಪಕ್ಷ ಇಟ್ಟಾರಿ ಗೌಡ್ರಿಗೆ.
ನಮ್ಮ ಗೌಡ್ರಿಗೆ ಒಂದು ಕ್ಯಾಲಿ ಹಾಡ್ಬೇಕನ್ನೋದ ದಯವಿಟ್ಟು ಗೌಡ್ರ, ಜಗತ್ತದಾಗ ನೀವು ನಾಡ ಮ್ಯಾಗ ಹಾಡೋದು ದ್ವಾಡದಲ್ಲ, ಊರ್ ಮಂದಿ ಮನಸ್ಸು ಸಂತೃಪ್ತಿ ಮಾಡೋದು ಅದೋ ದ್ವಾಡದದ. ದಯವಿಟ್ಟು ಎದ್ದು ಬಂದು ಒಂದು ಕ್ಯಾಲಿ ಹಾಡ್ರಿ ಮೊದಲ.
ಹಾಡ್ಬರ್ರಿ ಗೌಡ್ರ.
ಹಾ, ಜಗತ್ತದಾಗ ನಾವು ರೊಕ್ಕ ಕೊಡ್ತಾರೆ ಎಲ್ಲ ಕಡೆ ಹಾಡ್ತೀವಿ, ಅದು ದ್ವಾಡದಲ್ಲ.
ಮತ್ ನೀ ಹೌದು
ಏ ಒಂದ್ ಕ್ಯಾಲಿ ಹಾಡ್ಬೇಕ್ರಿ ಗೌಡ್ರ.
ಹೌದು.
ಇಲ್ಲ ಜನ ಜನ ಹೇಳಕತ್ತದ,
ಹೌದು, ಹಾಡ್ಬೇಕ್ರಿ ಗೌಡ್ರ. ಜನರ ಮನಸ್ಸು ಗೆದಿಲಿಕ್ಕಂದ್ರು ಮನ್ಯಾಗ ನಮ್ಮ ಗೌಡ್ತಿರ ಮನಸ್ಸರ ಗೆದಿಬೇಕು. ಟಾಳಿ ಹೊಡ್ರಿ. ಏನ್ ಹುರುಪಿರಿ, ಹೀಗಿರ್ಬೇಕು.
ಇರ್ಲಿ ಬರ್ರಿ, ಇರ್ಲಿ. ಅದಕ್ಕ ಬಸಣ್ಣ ಮುತ್ತೆ ಬಹಳ ಚಂದ ಮಾತಾಡಿ ಬೇಸಿ ಒಂದ್ ತಾಸುಗಟ್ಲೆ ಹೇಳಿ ಹೋದವ.
ಏನ್ರಿ ಗೌಡ್ರ? ಹೌದು ಮುತ್ಯ.
ಏನೋ ಹೇಳದ 3 ಪಾದ 6 ಪಾದ.
ಹಾ, ಮುತ್ಯಂದ ಒಂದ್ ನಮನಿನ ಮಾಡ್ತದ್ರಿ.
ಏಯ್
ತಲಿ ತಲಿ.
ಅದಕ್ಕೆ ಇರ್ಲಿ.
ಹೌದು.
ನಾವೊಂದು ಅವ್ರೊಂದ್ ಪ್ರಶ್ನೆ ಕೇಳಿದ್ರು, ಅದ ನಮಗೇನೋ ಸಿದ್ಧಾಟಿಗಿರಿ ಗೊತ್ತಿಲ್ಲ ಅಂತ ಹೇಳ್ಯಾರ.
ಏನ್ರಿಪ್ಪ? ಹೌದು
ಇರ್ಲಿ, ಗೊತ್ತಿಲ್ಲ ಅಂತ ನಾವ್ ಹಿಂದಕ್ಕೆ ಸರ್ದಿಲ್ಲ.
ಹೌದು
ನಾವೊಂದು ಸತ್ಯದ ಮಾತು ಒಪ್ಕೊಂಡಿನಿ. ಮಾತು ಬಹಳ ಆತಾವತಿ ಅದನ್ನ ಬಿಟ್ಟಿನಿ ಹೊರತಾಗಿ ನನಗ ಗೊತ್ತಿಲ್ಲ ಅನ್ನಂಗಿಲ್ಲ. ಗೊತ್ತಿದ್ದಟ್ ಮಗನ ಹೇಳವನೇ, ಹೌದಿಲ್ಲ?
ಹೌದು. ಎಟ್ಟು ಕಡದ ಅಟ್ಟೆ ತುರ್ಸ್ಕೋಬೇಕು, ತೊಡಿ ಕಡದಟ್ಟ ತಲೆ ತುರ್ಸೋದ್ರ ತಿಂಡಿ ಹೋಗಲ್ಲ.
ಹಾ, ಅವ್ರಂದ್ರು ಬಾಂದಿನಿ ಅವ್ರಂದ್ರು ವಿಷಯ ಮಾತಾಡ್ದಿ, ಒಟ್ಟು ಸಣ್ಣವ್ರು ಮಾತಾಡ್ದಿ, ದೊಡ್ಡ ಹಣಿ ಹಣಿ ಹೊಡ್ಕೊಳ್ಳೆ ಮತ್ತೆ ಆ 60ಕ್ಕೆ 60 ಮರು ಹಿಡಿತದಾರಲ್ಲ ಇಂಥವಕ್ಕೆ ನೋಡ್ರಿ ಅದು.
ಹೌದು. ಏನತ್ತ? ಹಾ, ದೊಡ್ಡವ್ರದ್ದು ಏನು ಮಾತಾಡಿ ಅಲ್ಲ, ಕಲ್ಲಿರ್ತ 60ಕ್ಕೆ ಹೆಂಗ ಅರು ಮರಿ ಹೊಡಿತಾರೆ ಅದನ್ನು ಹೇಳ್ತೀನಿ, ಪಕ್ಕ ಕೇಳ್ರಿ.
ಹೇಳು
10ಕ್ಕ ಹಕ್ಕಿ, 20ಕ್ಕ ನಕ್ಕಿ, 30ಕ್ಕ ಮುರುಕ, 40ಕ್ಕ ನಾಚಿಕೆ, 60ಕ್ಕ ಅರುವ, 60ಕ್ಕ ಅರುವ ಮರುವ, 70ಕ್ಕ ಮರುವ, 80ಕ್ಕ ಗೂಗಿ, 90ಕ್ಕ ನಡಬಾಗಿ, 100 ವರ್ಷಕ್ಕೆ ಹೊತ್ಕೊಂಡು ಹೋಗಿ. ಈಗ ಫುಲ್ ಸೆಂಚುರಿ. ಇನ್ನು ಹಾಫ್ ಸೆಂಚುರಿ ಹೇಳ್ತೀನಿ ಕೇಳ್ರಿ.
ಹೇಳು ಹೇಳು.
10ಕ್ಕ ಸುಪ್ಪಾರ, 20ಕ್ಕ ಪವಾರ, 30ಕ್ಕ 10ಕ್ಕ ಸುಪ್ಪಾರ, 20ಕ್ಕ ಪವಾರ, 30ಕ್ಕ ಬೇಜಾರ, 40ಕ್ಕ ಸುಗಾರ, 50ಕ್ಕ ಡಮರ.
ಹೌದು, 10ಕ್ಕ ಹಾ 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 ಹಾ
ಇದು ಮುತ್ಯಂದು.
ಇದು ಈಗ ಇಲ್ಲ ಇರ್ಲಿ. ಇನ್ನೇನು ಹೆಚ್ಚಿಗೆ ಮಾತಾಡ್ಲಾರ್ದೇನೆ ನಮ್ಮ ಗೌಡ್ರು ಒಂದು ಕ್ಯಾಲಿ ಹಾಡ್ತಾರ, ಹಾಡಿ ನಾವು ನೀವು ಕೂಡ ಎಲ್ಲರೂ ಆರತಿ ಮಾಡೋದದ.
ಹೌದು.
ಈಗ ಒಂದ್ ಸತ್ಕಾರ ಮಾಡ್ಯಾರ, ಎರಡು ಪುಷ್ಪದ ಮಾಲೆ ರೀ. ಅದು ಹೇಳ್ತೀನಿ, ಹೇಳಾರ್ದೆ ಹೇಳ್ತೀನಿ ರೀ. ನಾವು ಏನಂದಿದ್ದೆ ಅವ್ರಿಗೆ, ನಾಗರ ಪಂಚಮಿ ಎಲ್ಲಿದಿಂದ ಹುಟ್ಟದ ನಾ ಕೇಳಿದಾಗ ಒಂದು ಅಮೋಘ ಸಿದ್ದಂದು ಒಂದು ಮಾಳಿಂಗರಾಯನ ಸಂಪ್ರದಾಯದಾಗ ಬಂದವನ್ನ ಇವ್ ಎರಡ್ರದಾಗ ಯಾವಾದ್ರಿಂದ ಚಲ್ತಿ ಆಗ್ಯದ್ರನ್ನ ಮುದುಕ್ ಎರಡು ಅಲ್ಲೇ ಬಿಡ್ತದು.
ಏನ್ರಿ ಗೌಡ್ರ? ನೋಡು ತಲೆ
ಇದು ದಿಗಲೇ ಹಿಡಿತೀನಿ, ಕೆಲಸ ಕೊಡುದಿಲ್ಲ ನನಗಂದ.
ಹಾ
ಎರಡು ಅಲ್ಲೇ ಬಿಟ್ಟಿಗೆ ಸಮುದ್ರ ಮತನಾಗುವಂತ ಸಂದರ್ಭದಾಗ ಯಾಕೆ ಇದೇ ಮೊದಲು ಹೇಳ್ಬೇಕಾಗಿತ್ತು?
ನೋಡು, ಅದ ಅಲ್ಲೇ ಬಿಟ್ಟ ಓಡ್ಯಾಡು.
ಬರೇ ಸುಮ್ಮನೆ ಓಡಾಡುದು, ಸಣ್ಣವ್ರ ಬುದ್ಧಿ ಓಡಾಡ್ ನೋಡ್ರಿ. ಓಡಾಡಿ ದನ ಕಾಯ್ದ್ರ ದಂಡ ಹತ್ತುದಿಲ್ಲ ಮುತ್ಯ,
ಹಾ
ಒಂದ್ ಹಿಡಿಬೇಕು.
ಹೌದು.
ಅದು ಹೇಳು, ಏನ ಈ ಕಡೆ ಅಂಶದ ಮುತ್ತಿನ ಸಂಪ್ರದಾಯದಿಂದ ಬಂದದು, ಏನ ಮಾಳಿಂಗರಾಯನ ಸಂಪ್ರದಾಯದಿಂದ ಬಂದದು?
ಏನ?
ಇನ್ನು ಇದು ಹಿಂಗ್ ಕೇಳ್ತೀನ, ಏನು ಸಮುದ್ರ ಮತನ ಆಗುವಂತ ಸಂದರ್ಭದೊಳಗೆ ದೇವಾನ ದೇವತೆಯರ ಆಶೀರ್ವಾದ ಮಾಡ್ಯಾರ, ಅಲ್ಲಿದಿಂದ ಬಂದದು.
ಹಾ
ಈ ಮೂರಾಗ ಯಾವಾದ್ರದಿಂದ ಬಂದಾದ ನೀನೇ ಹೇಳ್ಬೇಕು.
ಹೌದು.
ಹೆಂಗ್ರಿ ಮೂರ್ ಮೂರು ಉತ್ತರ ಹೇಳುದು?
ಹಾ
ಇದ್ರಾಗ ನೀವು ದೈವರು ಯಾವ್ದು ಕರೆ ಐತಿರಿ ನನ್ಗೆ ಹೇಳಾರ ಹೇಳ್ರಿ ನೋಡೋನು.
ಕಲ್ಲರ್ತಾರ ಹೊಡ್ಕೋತೀನಿ.
ಹೌದಿಲ್ರಿ?
ಹಾ ಏನಪ್ಪಾ?
ಅದಕ್ಕೆ ನಮಗೇನು ಕೇಳ್ಯಾರ, ಉಂಡಾಡ ಪದಮಗೊಂಡ
ಹೌದು.
ಹೊತ್ತಿಗೆ ನೇಗಿಲು ಹಚ್ಚದ.
ಹಾ
ನೇಗಿಲು ಹಚ್ಚುವಂತ ಸಂದರ್ಭದೊಳಗ ಹೊತ್ತಿನ ಕುರಿ ಎಲ್ಲ ಎದ್ದು ಬಂದಾವ.
ಹೌದು
ಅವಾಗ ಶಿಂಬಿಗೋಡಿನ ಟಗರು ಒಂದು ಅದರೊಳಗೆ ಹೊತ್ತಿನಾಗೆ ಇತ್ತು.
ಹೌದು.
ಇತ್ತಪ್ಪ ಅಂದ್ರ ಅದು ಹೊರಗೆ ಬಂದಾದಂದ್ರೆ ಯಾವಾಗ ಬಂದಾದ, ಬಂದಿಲ್ಲ ಅಂದ್ರೆ ಯಾಕೆ ಬಂದಿಲ್ಲ?
ಬಂದಿಲ್ಲ ಅಂದ್ರ ಇಷ್ಟೇ.
ಇಷ್ಟು ಪ್ರಶ್ನೆ ಕೇಳ್ಯಾರ.
ಹೌದು.
ನಮಗ ತಿಳಿದ ಮಟ್ಟಿಗೆ ಹಾ, ಪದಮಗೊಂಡನ ತಂದೆ ಆದಿಗೊಂಡ.
ನಮ್ ಗುರು ಬುದ್ಧಿ ಕೊಟ್ಟ. ಹೌದು. ಏನ್ ಮಾಡ್ತಿದ್ದ?
ಆ ಹೊಲ ಬೀಳ ಬಿದ್ದಿತ್ತು, ಹೊಲದಾಗ ಕಂಟಿ ಎಲ್ಲ ಕಡಿತಿದ್ದ.
ಹೌದು.
ಪರಮಾತ್ಮ ಇವನು ಭಕ್ತಿ ನೋಡ್ಲಿಕ್ಕ ಆದಿಗೊಂಡನ ಹೊಲಕ್ಕೆ ಬಂದ.
ಬಂದ. ಹೌದು
ನಟ್ಟು ಕಡಿಯುವಂತ ಸಂದರ್ಭದೊಳಗೆ ವೇಷ ಬದಲು ಮಾಡಿಕೊಂಡು ಆದಿಗೊಂಡನ ಹೊಲಕ್ಕೆ ಬಂದ.
ಹೌದು ಹೌದು.
ಅವಾಗ ಆದಿಗೊಂಡಗ ಒಂದು ಮಾತು ಕೇಳ್ದ ಪರಮಾತ್ಮ, ಯಪ್ಪ ನನಗ ಹಸು ಬಾಳಾಗ್ಯದ, ನನಗ ಒಂದ್ ಸ್ವಲ್ಪ ಏನಾರೇ ಪ್ರಸಾದ ಇದ್ರ ಹಾಕ್ಲ ಅಂದಾಗ ಆದಿಗೊಂಡಂದ, ಯಪ್ಪ ನಾಂತ್ರು ಏನೋ ತಂದಿಲ್ಲ, ಮನೆಗೆ ಹೋಗಿ ತರ್ತೀನಿ, ನೀ ಗಿಡದ ತೆಳಗ ವಿಶ್ರಾಂತಿ ಮಾಡು.
ಏನತ್ತಪ್ಪ? ಹೌದು. ಅಂದಾಗ ಹೌದು
ಆದಿಗೊಂಡ ಮನೆಗೆ ಹೋಗಿ ಬುತ್ತಿ ತಗೊಂಡು ಬರೋದ್ರಾಗ ಪರಮಾತ್ಮ ಆದಿಗೊಂಡನ ಹೊಲ ಎಲ್ಲ ಕಂಟಿ ಕಡದು ಸ್ವಚ್ಛ ಮಾಡಿ ಹೋಗಿ ಒಂದು ಗಿಡದ ತೆಳಗ ಕೊತ್ತ.
ಹೌದು.
ಮೈಯೆಲ್ಲ ಬೆವರು ಬಿಟ್ಟಿತ್ತು. ಒಂದು ಹನಿ ಬೆವರು ತೆಗೆದು ಹಿಂಗ ಒಗದ, ಅಲ್ಲಿ ಒಂದು ಹುಳ ಉತ್ಪತ್ತಿ ಆಯ್ತು.
ಹೌದು
ಆ ಹುಳ ಉತ್ಪತ್ತಿ ಆಯ್ತು. ಯಪ್ಪ ನನಗೆ ಈ ಧರಣಿ ಮ್ಯಾಗ ನೀ ಯಾಕೆ ಹುಟ್ಟಿಸ್ದಿ?
ಹೌದು
ಹುಳ ಪರಮಾತ್ಮಗೆ ಕೇಳ್ತು.
ಹೌದು
ಅವಾಗ ಹೇಳ್ತಾನ, ಈ ಧರಣಿ ಮ್ಯಾಗ ನಿನಗೆ ಯಾಕೆ ಹುಟ್ಟಿಸಿನಿ ಅಂದ್ರೆ ನಿಂದೊಂದು ಕೂನು ಬೆಳೆದದ.
ಹೌದು
ಈ ಮರ್ತಿ ಲೋಕದಾಗ ನಿನಗೊಂದು ಕೂನು ಬೆಳೆದದ. ಆ ಮೂರು ಕಣ್ಣಿನ ಹುತ್ತಿನ ಒಳಗ ಹೋಗಿ ನೀ ಇರು, ನಾ ಯಾವಾಗ ಹೊರಗ ಬಾ ಅಂತ ಆಜ್ಞೆ ಮಾಡ್ತೀನಿ ಅವಾಗ ನೀ ಹೊರಗ ಬಾ.
ಹೌದು. ಅವಾಗ
ಶಿಂಬಿಗೋಡಿನ ಟಗರಾಗಿ ಆ ಹುಳ ಹೋಗಿ ಮೂರು ಕಣ್ಣಿನ ಹುತ್ತಿನಾಗ ಕುತ್ತದ. ಇನ್ನ ಅದಕ್ಕೆ ಪರಮಾತ್ಮ ಬಾ ಅಂತ ಆಜ್ಞೆ ಮಾಡಿಲ್ಲ, ಆ ಟಗರ್ ಮ್ಯಾಗ ಬಂದಿಲ್ಲ.
ಹೌದು.
ಯಾಕ?
ಪರಮಾತ್ಮನ ಆಜ್ಞೆ ಸಂಬಂಧ ಯಾಕೆ ಬಂದಿಲ್ಲ ಅಂದ್ರೆ ಪರಮಾತ್ಮನ ಆಜ್ಞೆ ಆಗ್ಬೇಕಾಗ್ಯದ, ಅದಕ್ಕೆ ಬಂದಿಲ್ಲ.
ಹೌದು, ಇಷ್ಟೇ. ನಿನ್ ಕ್ವಶನ್ ಕೂತ್ರು ಕುಲ್ಲ.
ಕುಲ್ಲಾತ್ನ ಅನ್ನಲ್ಲ, ನಮಗಿಟ್ಟು ತಿಳಿದದ.
ಹಾ, ನಮಗೆ ಹೌದು.
ಅದಕ್ಕೆ ಹೇಳ್ತಾರೆ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಜಗತ್ತೇನು ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ.
ಹಾ, ಹೌದು.
ಅದಕ್ಕೆ ಇರ್ಲಿ, ಗೌಡ್ರಿಗೇನೋ ಹಾಡಿಸ್ಬೇಕಲ್ಲಕತ್ತಾರ, ದಯವಿಟ್ಟು ಬಂದ್ ಹಾಡ್ರಿ ಗೌಡ್ರ.
ಹೌದು. ಗೌಡ್ರು ಬರ್ರಿ. ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚಬೇಕ್ರಿ.
ಹೆಂಗ?
ಚಾ ಮಾಡ್ಬೇಕಾದ್ರೆ ಗ್ಯಾಸ್ ಹಚ್ಚಬೇಕು, ಗಾಳಿ ಬೇಕಾದ್ರೆ ಪ್ಯಾನ್ ಹಚ್ಚಬೇಕು, ಬೂದ್ಯಾಳ ಮಾಮ ಬೇಕಾದ್ರೆ ಫೋನ್ ಹಚ್ಚಬೇಕು.
ಏಯ್ ಏಯ್ ಏ ಮಾರಾಯ, ಅವು ಯಾರು ಹೇಳಿದ್ ಹೇಳಬೇಡ, ಚಂದ ಆಗಲ್ಲ.
ಬರ್ರಿ ಬರ್ರಿ ಗೌಡ್ರು ಬರ್ರಿ. ನೀವು ಗೌಡ್ರು ಅವರು ಗೌಡ್ರು ಕರೀರಿ.